Hello friends, welcome to my channel. Friends, ಇವತ್ತು ನಾವು ಹುಣಸೆಹಣ್ಣು ಉಪಯೋಗಿಸಿ ಒಂದು ಚಟ್ನಿ ಮಾಡೋಣ. ಮೊದಲು ಇಲ್ಲೊಂದು ಪುಟ್ಟ ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ ಮೀಡಿಯಮ್ ಹೈಗೆ. ಈಗ ಈ ಒಂದು ಸೌಟಲ್ಲಿ, ಈ ಸೌಟಲ್ಲಿ 2 ಸೌಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಸಾಸಿವೆ ಹಾಕ್ಕೊಳ್ಳೋಣ. 1 ಸ್ಪೂನ್ ಸಾಸಿವೆ ಹಾಕಿದ್ದೀನಿ. ಮತ್ತು 1 ಸ್ಪೂನ್ ಜೀರಿಗೆ. ಸ್ವಲ್ಪ ಸಾಸಿವೆ ಚಿಟಪಟ ಅನ್ನೋಷ್ಟೊತ್ತಿಗೆ ಜೀರಿಗೆನ ಹಾಕ್ಕೊಳ್ಬೇಕು. ನಿಂಬೆಹಣ್ಣು ಗಾತ್ರದಷ್ಟು, 2 ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೊಗೋಬೇಕು. ಅಷ್ಟು ದಪ್ಪ ತೊಗೊಂಡು ಗಟ್ಟಿಯಾಗಿ ನಾನು ಅದನ್ನು ರಸನ ತಕ್ಕೊಂಡಿದ್ದೀನಿ. ಇದು ಹುಣಸೆ ಹಣ್ಣಿನ ಚಟ್ನಿ ಆಗಿರೋದ್ರಿಂದ ನೀವೆಷ್ಟು ಚೆನ್ನಾಗಿ ದಪ್ಪವಾಗಿ ರಸ ಹಿಂಡ್ಕೊತೀರೋ ಅಷ್ಟು ಚೆನ್ನಾಗಿರುತ್ತೆ ಚಟ್ನಿ. ಈಗ ಇದೆರಡು ಚಟಪಟ ಅಂತಿದೆ, ಸ್ವಲ್ಪ ಇದು ಫ್ರೈ ಆಗಲಿ. ಇದು ಚಟಪಟ ಅಂತಿದೆ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ದಿನ ನೆಂಚ್ಕೊಳ್ಳೋಕ್ಕೆ ಸೈಡ್ ಡಿಶ್ ಥರ, ಮತ್ತು ಅನ್ನಕ್ಕೆ, ಚಪಾತಿಗೆ, ಪೂರಿಗೆ ಎಲ್ಲ ಚೆನ್ನಾಗಿರುತ್ತೆ. ಓಕೆ, ಇದು ಫ್ರೈ ಆಯಿತು. ಈಗ ನಾವು ಈ ಬಿಸಿ ಇದು ಹಿಂಡಿರೋಂಥ ಹುಣಸೆ ಹಣ್ಣು ರಸನ ಇದಕ್ಕೆ ಹಾಕ್ಕೊಳ್ಳೋಣ. ಗಟ್ಟಿಯಾಗಿರ್ಬೇಕು ನೋಡಿ, ಎಷ್ಟು ಗಟ್ಟಿಯಾಗಿದೆ. ತುಂಬ ದಿನ ಇರತ್ತಿದು, ಒಂದು 2-3 ತಿಂಗಳು ಇಟ್ಕೋಬೋದು. ಇದಕ್ಕೆ ಈ ಹುಣಸೆ ಹಣ್ಣು ರಸ ಕುದಿಯೋಕ್ಕೆ ಮುಂಚೆನೇ ನಾವು ಒಂದು ಸಣ್ಣ ಉಂಡೆ, 1.5 ಉಂಡೆ ಅಷ್ಟು ಪುಟಾಣಿ ಉಂಡೆ ಇರುತ್ತಲ್ಲ ಅಷ್ಟು ತೊಗೊಂಡಿದ್ದೀನಿ. ಒಂದು 7-8 ಸ್ಪೂನ್ ಅಷ್ಟು ಅಂದ್ಕೊಳ್ಳಿ ಫ್ರೆಂಡ್ಸ್. ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ. ಹುಣಸೆ ಹಣ್ಣು ಅಲ್ವಾ, ಇದಕ್ಕೆ ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೀಗ ಉಪ್ಪು ಹಾಕ್ಕೊಳ್ಳೋಣ. ಇದಕ್ಕೆ 1 ಸ್ಪೂನಷ್ಟು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನೀವು ಪುಡಿ ಉಪ್ಪಾದರೂ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಇದು ಚೆನ್ನಾಗೆ ಸ್ವಲ್ಪ ಮರಳಲಿ, ಈ ಬೆಲ್ಲ ಎಲ್ಲ, ಉಪ್ಪು ಬೆಲ್ಲ ಎಲ್ಲ ಕರಗಬೇಕು ಫ್ರೆಂಡ್ಸ್. ಇದು ಚೆನ್ನಾಗೆ ಕುದಿಬೇಕು. ಸಿಮ್ಮಿಗೆ ಇಟ್ಕೊಳ್ಳಿ, ಸ್ವಲ್ಪ ಮೀಡಿಯಮ್ ಇದಕ್ಕೆ ಕುದಿಸೋಣ ಫ್ರೆಂಡ್ಸ್. ಇಲ್ಲಿ ಈ ಥರ ಕುದೀತಿದೆ. ಇದೇ ಥರ ಇನ್ನೊಂದು 2 ನಿಮಿಷ ಕುದಿಬೇಕು. ಎಲ್ಲದರ ರುಚಿನೂ ಹೊಂದ್ಕೋಬೇಕು. ಸೂಪರಾಗಿರುತ್ತೆ ಈ ಚಟ್ನಿ ಮಾತ್ರ. ನೀವು ಮಾಡಿಕೊಂಡ್ರೆ ಪದೇ ಪದೇ ಮಾಡ್ಕೋತೀರ. ಈಗ ನಾನು ಅದು ಕುದಿಯೋ ಅಷ್ಟರಲ್ಲೇ ಇಲ್ಲಿ ನೋಡಿ, ಬೆಳ್ಳುಳ್ಳಿ ನಿಮಗೆ ಎಷ್ಟು ಬೇಕೋ ಅಷ್ಟು ನಾನಿಲ್ಲಿ ಒಂದು 7, 8, 10 ಹಾಕ್ತೀನಿ ಹೆಸರುಗಳನ್ನು. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇದೆಲ್ಲ ಆಪ್ಷನಲ್ ಫ್ರೆಂಡ್ಸ್. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡವೇ ಬೇಡ, ನಾವು ಉಪಯೋಗಿಸಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಖಾರದ ಪುಡಿ, ನಾನು ಇಲ್ಲಿ ಅಚ್ಚ ಖಾರದ ಪುಡಿನ ಒಂದು 3 ಸ್ಪೂನ್ ಬಳಸ್ತಿದ್ದೀನಿ. ಏಕೆಂದರೆ ಇದಕ್ಕೆ ಸರಿ ಹೋಗಬೇಕಲ್ವ, ಹುಳಿ ತುಂಬಾ ಹಾಕಿದ್ದೀವಿ ನಾವು. 2 ನಿಂಬೆಹಣ್ಣು ಗಾತ್ರದ್ದು ಹುಳಿನ ಗಟ್ಟಿಯಾಗಿ ಹಿಂಡ್ಕೊಂಡಿದ್ದೀವಿ, ಬೆಲ್ಲ ಹಾಕಿದ್ದೀವಿ, ಉಪ್ಪು ಹಾಕಿದ್ದೀವಿ, ಖಾರನ ಜಾಸ್ತಿ ಹಾಕಬೇಕು. 2 ಸ್ಪೂನಿಂದ 3 ಸ್ಪೂನು ಖಾರದ ಪುಡಿ. ಇದೆಲ್ಲನೂ ಒಂದು ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ನಾನು ಅದನ್ನು ನೋಡಿ ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ನೀರು ಹಾಕಿಲ್ಲ. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ಖಾರದ ಪುಡಿ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಇಷ್ಟನ್ನು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಸೇರಿಸಿ ಗೂರಾಡಬೇಕು. ಫ್ರೆಂಡ್ಸ್, ಇದನ್ನ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಖಾರದ ಪುಡಿನ ಚೆನ್ನಾಗಿ ಹಾಕಿದ್ದೀನಿ. ಇದು ಸಿಮ್ಮಿಗೆ ಇಟ್ಕೊಂಡಿದ್ದೀನಿ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತಾ ಕುದೀತಾ ಇದೆ. ಹಿಂಗೆ ಕುದಿಬೇಕು, ಮೇಣ ಥರ ಸ್ವಲ್ಪ ತುಂಬ ದಿನ ಇರುತ್ತೆ ಫ್ರೆಂಡ್ಸ್ ಇದು. ಹಂಗಾಗಿ ನಾವು ಆದಷ್ಟು ಸಣ್ಣೂರಿಗೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಕುದಿಸ್ಬೇಕು. ಕೊತ್ತಂಬರಿ ಸೊಪ್ಪು ಒಂದೇ ತೊಳೆದಿರೋದು, ಇನ್ಯಾವುದು ನೀರು ಇದಕ್ಕೆ ಅಷ್ಟೊಂದು ಸೊಗಸಿಲ್ಲ. ತುಂಬ ದಿನ ಇರುತ್ತೆ. ಅಕ್ಕಿ ರೊಟ್ಟಿಗೆ, ತಾಳಿಪಟ್ಟಿಗೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಎಲ್ಲ ಮಿಕ್ಸ್ ಆಗಂಗೆ ಗೂರಾಡೋಣ. ಈ ಥರ ಗಟ್ಟಿ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಚೆನ್ನಾಗೆ ಸಣ್ಣೂರಿಗೆ ಇದನ್ನು ಬಿಸಿ ಮಾಡ್ತಾ ಕುದಿಸ್ಬೇಕು. ಸಿಮ್ಮಿಗೆ ಇಟ್ಕೊಂಡ್ರೆ ಇದು ಈ ಥರ ಬಿಸಿಗೆ ಚೆನ್ನಾಗಿ ಕುದೀತಾ ಇದೆ. ಈ ಥರ ಕುದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ದಿನ ಇರುತ್ತೆ, ಇದು ಹಾಳಾಗಲ್ಲ. ನೋಡಿ, ಎಲ್ಲ ಹೊಂದ್ಕೊಂಡು ಎಣ್ಣೆ ಬಿಡ್ತಾ ಇದೆ ಅಂದರೆ ಇದು ಬೇಯ್ತಾ ಇದೆ ಅಂತ. ಇದು ಮೇಣ ಥರ ಹಾಕಬೇಕು. ಚೆನ್ನಾಗಿ ಕುದ್ದು ಕುದ್ದು ಸಿಮ್ಮಿಗೆ ಇಟ್ಕೊಂಡಿದ್ದೀನಿ. ಇನ್ನೂ ಒಂದೆರಡು ನಿಮಿಷ ಕುದಿಸೋಣ. ಓಕೆ ಫ್ರೆಂಡ್ಸ್, ಆಮೇಲೆ ಸರ್ವಿಂಗ್ ಬೌಲ್ಗೆ ಹಾಕೋಣ. ಇದು ಉಪ್ಪು, ಹುಳಿ, ಖಾರ ಎಲ್ಲ ಇರೋದ್ರಿಂದ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿರುತ್ತೆ ಎಲ್ಲದಕ್ಕೂ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಸ್ಟೋರ್ ಮಾಡ್ಕೊಂಡು ಇಡ್ಬೋದು ನೀವು, ಅನ್ನಕ್ಕೂ ಕಲಿಸ್ಕೋಬೋದು, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಓಕೆ ಫ್ರೆಂಡ್ಸ್, ಇದೇನೋ ಚೂರು ಕುದ್ರೆ ಆಯಿತು ಫ್ರೆಂಡ್ಸ್, ಇದಾಯಿತು ನೋಡಿ. ಸಣ್ಣೂರಿಗೆ ಈ ಥರ ಮಾಡಿ ಇನ್ನೂ ಆರಿದ್ರೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಇದು ಎಷ್ಟು ದಿನ ಆದರೂ ಕೆಡೋದೇ ಇಲ್ಲ, ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇದನ್ನೊಂದು ಬೌಲಿಗೆ ತೆಗೆಯೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ಓಕೆ, ನೀವು ಮಾಡಿ ಎಂಜಾಯ್ ಮಾಡಿ. ತುಂಬ ದಿನ ಏನಾದರೂ ಏನೂ ಇಲ್ಲ ಗೊಜ್ಜುಗಳು ಸಾರು ಅಂದಾಗ ಇದರಲ್ಲೇ ಊಟ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much for watching my channel. Thank you friends.